ಹಲೋ ರೀ, ಏನು ಮಾಡತ್ತೀರಿ? ಹಾಂ, ಅಡ್ಗೆ ಮಾಡೇನಿ ನೋಡ್ರಿ ಇವಾಗ. ಹ್ಞೂ ರೀ, ಮಾಡೇನ್ರಿ ಅಡ್ಗೆ. ಇವತ್ತು ನಿಮ್ಗೆ ಇಷ್ಟ ಅಂತೇಳಿ ಶಾವ್ಗೆ ಪಾಯಸ ಮಾಡೇನು. ಆಮೇಲೆ ಮತ್ತು ಇದನ್ನ ರೊಟ್ಟಿ ಮಾಡೀನಿ, ಪಲ್ಯ ಮಾಡೀನಿ, ನಿಮ್ಗೆ ಇಷ್ಟ ಅಂತೇಳಿ ಎಣ್ಣೆ ಬದ್ನೆಕಾಯಿ ಮಾಡೀನಿ. ಮತ್ತು ಅನ್ನ ಸಾಂಬಾರು ಮಾಡೇನಿ ರೀ, ನಿಮಗೆ ಇಷ್ಟ ಅಂತ ಇಷ್ಟೆಲ್ಲ ಮಾಡೀನಿ. ಮತ್ತೇನಾದರೂ ಮಾಡ್ಬೇಕೇನ್ರಿ? ಎಷ್ಟು ಗಂಟೆಗೆ ಬರ್ತೀರಿ? ಜಲ್ದಿ ಬರ್ರಿ, ನನಗೆ ಒಬ್ಬಾಕಿಗೆ ಟೈಮ್ ಪಾಸ್ ಆಗ್ಬಾರ್ದು. ನಿಮಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ ರೀ. ಹ್ಞೂ ರೀ, ಹ್ಞೂ ರೀ, ಹಾಂ ಮಾಡೇನಿ ರೀ, ಹಾಂ ಅದನ್ನೂ ಮಾಡೇನಿ ರೀ. ಇವತ್ತು ನೋಡಿ ಇನ್ನೂ ಮನೆಗೆ ಬಂದಿಲ್ಲ, ದಿನ ಬರ್ತಾನು. ಮೊದಲು ಎಂಥ ಚಂದ ಮದುವೆ ಆದಾಗ ಹೊಸದ್ರಾಗ ದಿನ ಏನಿಲ್ಲ ಅಂದರೂ 5-6 ಗಂಟೆಗಂದ್ರೆ ಬಂದು ಬಿಡ್ತಿದ್ದ. ಈಗ ನೋಡು, ಒಂದು ವರ್ಷ ಆದ್ಮೇಲೆ ಎಲ್ಲ ಚೇಂಜ್ ಮಾಡ್ಕೊಂಬಿಟ್ಟಾನ ಟೈಮಿಂಗ್. ತನಗೆ ಹೆಂಗೆ ಬೇಕು ಹಂಗೆ ತಿಳ್ತಾನೆ. ಫೋನ್ ಮಾಡಿ ಕೇಳ್ತಾನೆ ತಡಿ ಅವ್ನು ಚಂದಮ್ಗೆ. ಹಲೋ, ಎಲ್ಲದರ್ರಿ? ಏನು ಮನೆಗೆ ಅದು ಬರ್ತಾರೇನಿಲ್ಲ? ಏನು ಅಲ್ಲೇ ಇರ್ತಾರ? ಅಲ್ಲ, ಹ್ಞೂ, ಅಡಿಗೆ ಅಂತ ಅಡಿಗೆ ಏನು ಮಾಡ್ಬೇಕು?